ನಮಸ್ಕಾರ ಸ್ನೇಹಿತರೆ, ನಾನ್ ಮಮತಾ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ, ಪ್ಲೀಸ್ ವಿಡಿಯೋವನ್ನ ನೋಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸುವಂತ ಈ ಮಾಹಿತಿಯನ್ನ ಕೇಳಿ ನಿಮ್ಗೆ ಆಶ್ಚರ್ಯ ಅನಿಸ್ಬೋದು. ತುಂಬಾ ಜನಕ್ಕೆ ನಿದ್ರೆಯಲ್ಲಿ ಸಮಸ್ಯೆ ಆಗ್ತಿರತ್ತೆ. ರಾತ್ರಿ ಮಲಗಿ ಬೆಳಿಗ್ಗೆ ಆರಾಮಾಗಿ ಎದ್ದೊಳ್ತಿರ್ತಾರೆ, ಆದ್ರೆ ಕೆಲವೊಂದು ದಿನ ನಿದ್ರೆಯಲ್ಲಿ ಕೆಟ್ಟ ಅನುಭವ ಆಗಿರುತ್ತೆ. ಏನಂದ್ರೆ ಆ ನಮ್ಗೆ ಎಚ್ಚರ ಇರುತ್ತೆ, ಸುತ್ತಮುತ್ತ ಏನಾಗ್ತಿದೆ ಗೊತ್ತಿರುತ್ತೆ, ಎಲ್ಲ ಕೇಳಿಸ್ತಿರತ್ತೆ, ಆದ್ರೆ ಕಣ್ ಬಿಡೋದಕ್ಕಾಗ್ತಿರೋದಿಲ್ಲ. ಎಷ್ಟೇ ಟ್ರೈ ಮಾಡಿದ್ರು ಕೈ ಕಾಲನ್ನ ಅಲ್ಗಾಡ್ಸೋದಕ್ಕಾಗ್ತಿರೋದಿಲ್ಲ, ಮಾತ್ ಬರ್ತಿರೋದಿಲ್ಲ. ಮಾತಾಡ್ಬೇಕು ಅಂತ ಪ್ರಯತ್ನ ಪಡ್ತಿರ್ತೀವಿ, ಯಾರನ್ನ ಕರಿಬೇಕು ಅಂತ ಪ್ರಯತ್ನ ಪಡ್ತಿರ್ತೀವಿ, ಆದ್ರೆ ಆಗ್ತಾ ಇರೋದಿಲ್ಲ. ಯಾರೋ ನಮ್ಮ ಎದೆ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾರೇನೋ, ಯಾರೋ ನಮ್ಮ ಕತ್ತತ್ರ ಹಿಡ್ಕೊಂಡ್ಬಿಟ್ಟಿದ್ದಾರೇನೋ ಉಸಿರಾಡ್ದಂಗೆ, ಈ ರೀತಿ ಎಲ್ಲ ಅನಿಸ್ತಿರತ್ತೆ. ಇದನ್ನ ನಾವ್ ಏನ್ ಅನ್ಕೊಳ್ತೀವಿ, ಏನೋ ದೆವ್ವದ ಕಾಟ, ಯಾವುದೋ ದೆವ್ವ ನನ್ನನ್ನ ಫಾಲೋ ಮಾಡ್ಕೊಂಡ್ ಬಂದ್ಬಿಟ್ಟಿದೆ, ಅಥವಾ ಯಾರೋ ನನ್ನ ನನಗೆ ದೆವ್ವ ಆಗಿ ಕಾಟ ಕೊಡ್ತಿದ್ದಾರೆ ಅಂತ ಅನ್ಕೊಳ್ತೀವಿ. ಆದ್ರೆ ಇದು ನಿಜನಾ? ಖಂಡಿತವಾಗ್ಲೂ ನಿಜ ಅಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಇದು ಏನು ಅಂತಂದ್ರೆ ನಿದ್ರೆಯ ಪಾರ್ಶ್ವವಾಯು ಅಂತ, ಸ್ಲೀಪ್ ಪ್ಯಾರಾಲಿಸಿಸ್ ಅಂತ. ನಿಮ್ಮ ನಿದ್ರೆಯಲ್ಲಿ ನಿಮ್ಗೆ ಪಾರ್ಶ್ವವಾಯು ಆಗುವಂಥದ್ದು ಸ್ವಲ್ಪ ಹೊತ್ತು ಹಾಗೆ ಇರುತ್ತೆ, ಅದು ಆಮೇಲೆ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ನಾವೇನ್ ಅನ್ಕೊಳ್ತೀವಿ, ಆ ದೆವ್ವ ಈಗ ನನ್ನನ್ನು ಬಿಟ್ಬಿಡ್ತು, ಅದಕ್ಕೆ ನಂಗೆ ಎಚ್ಚರ ಆಯ್ತು ಅಂತ. ಅಲ್ಲ ಸ್ನೇಹಿತರೆ, ಇದು ಸ್ಲೀಪ್ ಪ್ಯಾರಾಲಿಸಿಸ್ ಅಂತ ಹೇಳ್ತಾರೆ, ನಿದ್ರೆಯ ಪಾರ್ಶ್ವವಾಯು ಅಂತ. ತುಂಬಾ ಜನಕ್ಕೆ ಇದ್ರ ಅನುಭವ ಆಗಿರುತ್ತೆ. ಕೆಲವ್ರಿಗೆ ಯಾವಾಗ್ಲಾದ್ರೂ ಒಂದ್ಸಲ ಆಗಿರುತ್ತೆ, ಕೆಲವ್ರು ಪದೇ ಪದೇ ಆಗ್ತಿರತ್ತೆ. ಯಾಕಾಗತ್ತೆ? ತುಂಬಾ ಸ್ಟ್ರೆಸ್ ಇರುತ್ತೆ ನಿಮ್ಗೆ, ಆ ಒಳ್ಳೆ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಿರೋದಿಲ್ಲ, ಯಾವುದೇ ಎಕ್ಸಸೈಸ್ ವರ್ಕೌಟ್ ಇರೋದಿಲ್ಲ, ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ನೀವು ಅಭ್ಯಾಸ ಮಾಡ್ಕೊಂಡಿರಲ್ಲ, ಏನೋ ತುಂಬಾ ಸ್ಟ್ರೆಸ್ಸು, ಆತಂಕ, ಚಿಂತೆ ಇದೆಲ್ಲ ಜಾಸ್ತಿ ಇರುತ್ತೆ ನೋಡಿ, ಅಂಥವ್ರಿಗೆ ಈ ಸಮಸ್ಯೆ ಕಾಡುತ್ತೆ. ಸೊ ಇದಕ್ಕೆ ಏನ್ ಮಾಡ್ಬೇಕು? ಚೆನ್ನಾಗಿ ನೀವು ನಿದ್ರೆ ಮಾಡ್ಬೇಕು. ಯಾರಿಗೆ ನಿದ್ರಾಹೀನತೆ ಸಮಸ್ಯೆ ಇರುತ್ತೋ ಅಂಥವ್ರಿಗೂ ಕೂಡ ಇದು ಆಗತ್ತೆ. ಎಷ್ಟೊಂದ್ಸಲ ಏನಾಗುತ್ತೆ, ಇನ್ನೇನೋ ನಿದ್ರೆಗೆ ಜಾರ್ತಾ ಇದ್ವಿ, ಕಂಪ್ಲೀಟ್ ಆಗಿ ನಿದ್ರೆನೂ ಬಂದಿಲ್ಲ ಅಥವಾ ಪೂರ್ತಿ ಎಚ್ಚರವಾಗೂ ಇಲ್ಲ, ಈ ಅರನಿದ್ರಾವಸ್ಥೆ ಅಂತ ಹೇಳ್ತಾರಲ್ಲ, ಅಂತ ಟೈಮಲ್ಲಿ ಇದು ಸಂಭವಿಸುತ್ತೆ. ಆ ನಾವಿದನ್ನ ಏನೋ ದೆವ್ವ ಹಾಗೆ ಹೀಗೆ ಅನ್ಕೊಂಡ್ಬಿಟ್ಟಿರ್ತೀವಿ. ದೆವ್ವ ಏನು ಅಲ್ಲ ಸ್ನೇಹಿತರೆ, ಇದು ನಮ್ಮ ಒಂದು ಮಾನಸಿಕ ಮತ್ತೆ ದೈಹಿಕ ಸಮಸ್ಯೆ ಅಂತಾನೆ ಹೇಳ್ಬಹುದು. ಆ ಇದನ್ನ ನೀವು ಕ್ಯೂರ್ ಮಾಡ್ಕೋಬೇಕು ಅಂದ್ರೆ ಒಳ್ಳೆ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಬೇಕಷ್ಟೇ. ಎಕ್ಸಸೈಸ್ ಮಾಡೋದು, ಪ್ರಾಣಾಯಾಮ ಮಾಡೋದು, ಯೋಗಾಸನ ಮಾಡೋದು, ಖುಷಿಯಾಗಿರೋದು, ಸ್ಟ್ರೆಸ್ಸನ್ನ ಕಡಿಮೆ ಮಾಡ್ಕೊಳ್ಳೋದು, ನಿಮ್ಗೋಸ್ಕರ ನೀವು ಟೈಮ್ ಮಾಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡೋದು, ಇದನ್ನೆಲ್ಲ ಮಾಡಿದ್ರೆ ಈ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಪದೇ ಪದೇ ಆಗ್ಬಿಟ್ರೆ ಇದು ತುಂಬಾ ಒಂಥರ ನಮ್ಗೆ ಹಿಂಸೆ ಆಗೋದಕ್ಕೆ ಶುರುವಾಗುತ್ತೆ. ಕೆಲವ್ರಿಗೆ ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ, ಏನೋ ದೆವ್ವ ಇರ್ಬೋದೇನೋ ಅಂತ ಇರೋ ಬರೋ ದೇವಸ್ಥಾನಗಳು ಎಲ್ಲ ಸುತ್ತಬಿಟ್ಟಿರ್ತಾರೆ, ಇರೋ ಬರೋ ಪೂಜೆಗಳೆಲ್ಲ ಮಾಡಿಸ್ಬಿಟ್ಟಿರ್ತಾರೆ. ಆದ್ರೆ ಇದು ನಿಮ್ಮ ಒಂದು ದೇಹದಲ್ಲಿ ಮನಸ್ಸಿನಲ್ಲಿ ಆಗ್ತಿರುವಂತಹ ಕೆಲವೊಂದು ವ್ಯತ್ಯಾಸಗಳಿಂದ ಆಗ್ತಿರುವಂತಹ ಒಂದು ಸಮಸ್ಯೆ ಸ್ನೇಹಿತರೆ. ನಿಮಗೆ ದೈಹಿಕವಾಗಿ ಕಾಡ್ತಿರುವಂತಹ ಸಮಸ್ಯೆ, ಮಾನಸಿಕವಾಗಿ ಕಾಡ್ತಿರುವಂತಹ ಸಮಸ್ಯೆ ಆಗಿರುತ್ತೆ. ಸೊ ಅದರಿಂದ ಒಳ್ಳೆ ಲೈಫ್ ಸ್ಟೈಲ್ನ ಲೀಡ್ ಮಾಡಿ, ನಿಮ್ಗೋಸ್ಕರ ನೀವು ಟೈಮ್ನ ಕೊಟ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಆಗ ಈ ರೀತಿಯ ಸಮಸ್ಯೆ ನಿಮ್ಮನ್ನ ಕಾಡೋದಿಲ್ಲ. ನಿಮ್ಗೇನಾದ್ರೂ ಈ ರೀತಿಯ ಸಮಸ್ಯೆ ಆಗಿದ್ರೆ ನಿಮ್ಗೆ ಹೇಗಿತ್ತು ಅನುಭವ, ನೀವೇನ್ ಅನ್ಕೊಂಡಿದ್ರಿ ಅದನ್ನ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಯಾರಾದ್ರೂ ನಿಮ್ಗೆ ಶೇರ್ ಮಾಡಿರ್ತಾರೆ, ನನ್ಗೆ ಈಗ ಆಗ್ತಿದೆ, ಏನೋ ದೆವ್ವ ನನ್ ಕಾಟ ಕೊಡ್ತಿದೆ, ನಿದ್ರೆಯಲ್ಲಿ ಈ ರೀತಿ ಆಗ್ತಿದೆ ಅಂತ, ಅಂಥವ್ರಿಗೆ ತಿಳಿಸಿ ಹೇಳಿ. ಇದು ಯಾವುದೇ ದೆವ್ವ ಅಲ್ಲ, ಇದು ಒಂದು ಸಮಸ್ಯೆ, ಇದನ್ನ ನೀನೇ ಗುಣಪಡಿಸ್ಕೊಳ್ಬೇಕು ಅಂತ ಅವ್ರಿಗೆ ತಿಳಿಸಿ ಹೇಳಿ ಅಂಥವ್ರಿಗೆ ವಿಡಿಯೋವನ್ನ ಶೇರ್ ಮಾಡಿ. ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.